ಅಕ್ಕ, ಅಕ್ಕ, ಯಾರು ಬನ್ನಿ ಒಳಿಕೆ. ನೀವೇ ಬನ್ನಿ ಅಕ್ಕ. ಓ, ನೀನು ಸೀತಮ್ಮನ ಸೊಸೆ ಅಲ್ವಾ, ಮಹೇಶ್ ನೆಂಟಿ? ಹ್ಞೂ ಅಕ್ಕ, ಹಾಂ ನಾನೇ. ಬವ್ವ ಒಳಿಕೆ ಇದಕ್ಕೆ ಆಚಾರ ನಿಂತ್ಕೊ ಹೋಗ್ತದಿ, ಬಾ ಒಳಿಕೆ. ಇರ್ಲಿ ಅಕ್ಕ. ಏ ಬವ್ವ, ಇದಕ್ಕೆ ಆಚಾರ ನಿಂತ್ಕೊಂಡು ಬಾ, ಏನ್ ಬಂದೆ? ಏನು ಕೇಳಬೇಕಿತ್ತು ಅಕ್ಕ ನಿಮ್ಮ ಹತ್ರ. ಹ್ಞೂ ಅದಕ್ಕೆ ಬಂದೆ. ನಂತವ ಏನವ? ಅದು ಏನಿಲ್ಲ ಅಕ್ಕ, ಇಲ್ಲಿ ಪರಂಗಿ ಗಿಡ ಅದಲ್ಲ, ಅದು ನಿಮ್ದೆಯಾ? ಹ್ಞೂ ನಮ್ದೇ. ಯಾಕೆ? ಒಂದು ಪರಂಗಿಕಾಯಿ ಬೇಕಿತ್ತು ಅಕ್ಕ, ಅದಕ್ಕೆ. ಕಾಯಿ ಕನವ ಇನ್ನೂ ಹಣ್ಣಾಗಿಲ್ಲ, ದೋರು ಆಗಿಲ್ಲ. ಪರವಾಗಿಲ್ಲ ಅಕ್ಕ, ಹಣ್ಣಲ್ಲ, ಕಾಯೇ ಬೇಕಿತ್ತು. ಕಾಯ ಯಾಕೆ? ಏನಿಲ್ಲ ಅಕ್ಕ, ಪಲ್ಯ ಮಾಡ್ಕೊಳ್ಳೋದ ಅಂತ. ಅದ್ರಲ್ಲಿ ಪಲ್ಯ ಮಾಡ್ಕೊ ತಿಂದ್ರೆ ಚೆನ್ನಾಗಿರ್ತದೆ. ಪರಂಗಿಕಾಯಿ ಪಲ್ಯ ಮಾಡಾರ? ಕನಕ ನಮ್ಮ ಕಡೆ ಮಾಡ್ತಾರೆ, ನಿಮ್ಗೆ ಗೊತ್ತಿಲ್ವಾ? ನಾವೆಲ್ಲ ಯಾವತ್ತೂ ಮಾಡಿಲ್ಲ ಕಣವ, ತುಂಬ ಚೆನ್ನಾಗಿರ್ತದೆ, ಅದಕ್ಕೆ ಕೇಳಿದೆ. ಕಾಯಿ ಬೇಕಿತ್ತು ಕೊಡಿ ಅಕ್ಕ. ಅಯ್ಯೋ ಅದಕ್ಕೆ ನಾವ ಕೊಡ್ತೀನಿ ತಕೋ. ಪಲ್ಯ ಮಾಡಾರ ಅದ್ರಲ್ಲಿ ಏನು ಅನ್ಕೋಬೇಡವ, ಅದು ಹೆಂಗಿದ್ರೆ ನಂಗೆ ಒಂಚೂರು ಮಾಡ್ಕೊಡು ನೋಡ್ತೀನಿ, ಚೆನ್ನಾಗಿದ್ದ ತಿಂದು ನೋಡ್ತೀನಿ. ಎರಡು ಗಿಡವೇ ಚೆನ್ನಾಗಿದ್ರೆ ನಾನು ಮಾಡ್ಕೊಳ್ಳೋದ ಅಂತ. ಹಾಂ ಹ್ಞೂ ಸರಿ ಆಯ್ತು, ಕೊಡ್ತೀನಿ. ಎಷ್ಟು ಬೇಕವ? ಒಂದು ಕೊಡಿ ಸಾಕು. ಬಾ ಒಳಿಕಾರ ಕುತ್ಕೋ, ಟೀಗಿ ಮಾಡ್ಕೊಟಾನು. ಏನು ಬೇಡಿ. ಆಚೆ ನಿಂತಿದ್ದೀ ಬವ್ವ, ಪರವಾಗಿಲ್ಲ ಬಿಡಿ. ನಿಮ್ಮತ್ತೆ ಚೆನ್ನಾಗಿ ನೋಡ್ಕೊಂಡಾರ? ಹ್ಞೂ ಚೆನ್ನಾಗಿ ನೋಡ್ಕೊತಾರೆ ಪಾಪ, ತುಂಬ ಒಳ್ಳೆಯವರು. ಹ್ಞೂ ಕಣವ, ನಾವು ನೋಡಿವಿ, ಅಷ್ಟೊಂದು ಘಾಟಿ ಹೆಂಗ್ಸೇನಲ್ಲ, ಹೆಂಗೋ ಚೆನ್ನಾಗಿ ನೋಡ್ಕೊ, ಮಗಿನ ಚೆನ್ನಾಗಿ ನೋಡ್ಕವ. ಹ್ಞೂ ಆಯ್ತು ಅಕ್ಕ. ಅಕ್ಕ ಮನೆಗೆ ಬಾಕ್ಲಾಕಿಲ್ಲ, ಒಂಚೂರು ಬೇಗ ಕುಯ್ಕೊಟ್ರೆ ಹೋಗ್ತೀನಿ. ಸರಿ ರವ, ಕುಯ್ಕೊ ಬರ್ತೀನಿ. ಸದ್ಯ ಪರಂಗಿಕಾಯ ಪೂರ್ತಿ ತಿನ್ಕೊಬಿಡ್ಬೇಕು. ಮತ್ತೆ ಇನ್ನೇನು ತಿನ್ನೋದು? ನಮ್ಮ ಅಮ್ಮಂಗೆ ಕಬ್ಬಿದ್ರೆ ತಕ ಬಂದೀನಿ, ಕಬ್ಬನ್ನು ತಿನ್ಬೇಕು ಚೆನ್ನಾಗಿ, ಪರಂಗಿಕಾಯಿ ಅದನ್ನು ತಿನ್ಬೇಕು. ಆಮೇಲೆ ಮನೆಗೆ ಹೋಗಿ ಎಳ್ಳು ಹುರ್ಕ ತಿನ್ನೋದ ಚೆನ್ನಾಗಿ. ಊಟ ಎಲ್ಲ ಬರೀ ಈಟದೆ ತಿನ್ಬೇಕು, ಚಿಕನ್ನು ಮಾಡ್ಕೊ ತಿನ್ಬೇಕು, ಆಮೇಲೆ ಹುಳ್ಳಿ ಕಾಳು ಸಾರು ತಿನ್ಬೇಕು. ಇವಿವ್ನೇ ಮಾಡ್ಕೊ ಊಟ ಮಾಡೋದ. ಮೊದಲು ಸ್ನಾನ ಮಾಡೋಕ್ಕಾಗ್ಬಿಟ್ರೆ ಸಾಕು, ಅದಾಕ ಗಂಟ ತಲೆನೋವು. ದೇವ್ರೇ ಕೋವಾ ಸಾಕವ, ಇನ್ನೊಂದು ಬೇಕು? ಸಾಕು ಅಕ್ಕ, ಇದೇ ದಪ್ಪಾಗಿದೆಯಲ್ಲ. ಸರಿಯವ ಮಾಡ್ಬಿಟ್ಟು ನಂಗೆ ಒಂಚೂರು ಕೊಡೋದು ಹೆಂಗಿದೆ ನೋಡ್ತೀನಿ, ಆಮೇಲೆ ಅದು ಹೆಂಗೆ ಮಾಡೋರು ಹೇಳ್ಕೊಡುವೆ. ಹ್ಞೂ ಸರಿ. ಬೀದಿ ನಿಂತ್ಕೊ ಬೀದಿಲಿ ಹೋಗ್ತಿದ್ದಲ್ಲ, ಒಳಗೆ ಬಂದರೆ ಪರವಾಗಿಲ್ಲ, ಬರ್ತೀನಿ ಬಿಡಿ. ಹ್ಞೂ ಸರಿ ಅವ ಆಯಿತು. Thanks ಅಕ್ಕ ಕೊಟ್ಟಿದ್ಕೆ. Thanks ಎಲ್ಲ ಯಾಕೆ ಬಿಡವ, ಏನು ಚಿನ್ನ ಕೊಡ್ತಿದ್ದಾನ? ಏನಪ್ಪ ಆಟಿ ಅವೆ, ಬೇಕಾದ್ರೆ ಬಂದು ಕುಯ್ಕೋಗು. ನನ್ನೇ ಕೇಳ್ಬೇಕಾ, ನಾನೇನು ಬೇಡ ಅಂದನ? ಏನು ಹೊಸಿ ಜನ ಮುರ್ಕೋದಾರ, ಕೇಳಕ್ಕೂ ಇಲ್ಲ ಬೈಯಕ್ಕೂ ಇಲ್ಲ. ಎರಡು ಮರವೆ, ನೀನೇ ಕುಯ್ಕೋಗು ಯಾವಾಗ ಬೇಕಾವಾಗ. ನಾನು ಏನು ಎಲ್ರಿಗೂ ಕೈ ಹಿಡ್ಕೊಟ್ಟನ? ಯಾರ್ಯಾರು ಬೇಕಾವ್ರು ಕುಯ್ಕ ಕುಯ್ಕ ಹೋಯ್ತಾರೆ ಪಾಪ. ನೀನೇ ಮೊದಲು ಹಿಂಗೆ ಕೇಳ್ಬಿಟ್ಟು ಇಸ್ಕೊ ಹೋಯ್ತಿರೋದು. ನಿನ್ಗೆ ಯಾವಾಗ ಬೇಕಾವಾಗ ಕುಯ್ಕೊ ಹೋಗ್ಬೇಕಾರೆ. ಸರಿ ಅಕ್ಕ ಆಯ್ತು. ಸರಿ ಅವ. ಹೆಂಗೋ ಸದ್ಯ ಕನಪ ಸಿಕ್ತು. ಅಕ್ಕನಿಗೆ ಏನು ಡೌಟ್ ಬಂದಿಲ್ಲ, ಪಲ್ಯ ಮಾಡಕ್ಕೆ ಅಂತ ಅಂದೀವ್ನಿ. ಪಲ್ಯ ಮಾಡಿ ಕೊಡು ಅಂತ ಬರೀ ಅಂದವರೆಲ್ಲ. ಇರ್ಲಿ, ಆಮೇಲೆ ನೋಡ್ಕೊಳ್ಳೋದ. ಇನ್ನೊಂದು ಕಿತ್ಕೊ ಬಂದು ಮಾಡ್ಕೊಟ್ರೆ ಆಯ್ತು. ಮೊದಲು ಮನೇಲಿ ಯಾರೂ ಇಲ್ಲ, ಈಗಲೇ ತಿನ್ಬಿಡ್ಬೇಕು ಎಲ್ಲನೂ. ಕುಯ್ಕ ಬರ್ತೀನಿ. ಹ್ಞೂ ಇದನ್ನೂ ತಿನ್ಬಿಡ್ಬೇಕು, ಎಳ್ಳೂರ್ಕ ಬಂದೀನಿ, ಇದನ್ನೂ ತಿನ್ಬಿಡ್ಬೇಕು. ಯಾರು ಬರೋಷ್ಟರಲ್ಲಿ ಎಲ್ಲನೂ ಖಾಲಿ ಮಾಡ್ಬಿಡ್ಬೇಕು. ಅಯ್ಯೋ, ರೂಮ್ಗೆ ತಗೊಂಡೋಗಿದ್ರೆ ಆಗೋದು. ಈಗ ಯಾರು ಬಂದರು? ನಮ್ಮ ಮನೆಯವರು ಬರೋಕಿಲ್ಲ, ನಮ್ಮ ಅಮ್ಮನೂ ಬರೋಕಿಲ್ಲ. ಅವ್ರು ಬರದೆ ಸಂಜೆ ಅಲ್ವಾ ಸಟ್ಕೊಂಡು ಬರೋಷ್ಟರಲ್ಲಿ ಎಲ್ಲ ತಿಂದು ಮುಗಿಸ್ಬಿಡ್ಬೇಕು. ಆದಷ್ಟು ಈಟಿನ ಪದಾರ್ಥ ತಿನ್ಬೇಕು. ಅಮ್ಮ.
ಪಲ್ಲವಿ ಏನವ ಇಲ್ಲೇ ಇದ್ದ? ಅಂಗನವಾಡಿಗೆ ಬಿಟ್ಟು ಬಂದಿದ್ನಲ್ಲ? ಹ್ಞೂ ಬಂದೆ. ಹಂಗೆಲ್ಲ ಬರ್ಬಾರ್ದು, ಗಂಟೆ ಇರ್ಬೇಕು ತಾನೆ. ಮನೆ ಹಿಂದ್ಗಡೆ ಅಂತ ಓಡಿ ಓಡಿ ಬಂದಿಯಾ? ಯಾಕೆ ಬಂದೆ ನೀನು? ಅಲ್ಲೇ ಇರ್ದಾನೆ ನಾನು ಕರ್ಕೊಬರೋನಲ್ಲ ಬಂದಿ.
ಏ ಬಂದೆ ಬಿಡಮ್ಮ, ಅಲ್ಲಿ ಉಪ್ಪಿಟ್ಟು ಮಾಡಿದ್ರು ತಿನ್ನಕ್ಕಾಯ್ಕಿಲ್ಲ, ಅದಕ್ಕೆ ಮನೇಲೆ ತಿನ್ನದ ಅಂತ ಬಂದೆ.
ಅಡ್ಗೆ ಮಾಡಿಲ್ಲ ಕಣೋ ನಾನು. ನೀನು ಅಲ್ಲೇ ಊಟ ಮಾಡ್ತಿದ್ದಲ್ಲ, ನನ್ನ ಅಪ್ಪನೂ ಇಲ್ಲ ಅಜ್ಜಿನೂ ಇಲ್ವಲ್ಲ, ನಾನು ಒಬ್ಳೇ ಅಲ್ವಾ, ಅದಕ್ಕೆ ಮಾಡ್ಕೊಳ್ಳಿಲ್ಲ.
ವಾ, ಇದೇನಮ್ಮ ಇದು? ಏನ್ ತಿಂತಿದ್ಯಮ್ಮ? ನಂಗೆ ಕೊಡು ತಿನ್ನಕ್ಕೆ.
ಬೇಡ ಕಣವ, ತಿನ್ಬೇಡ. ಈ ತಿನ್ಬಾರ್ದು ನೀನು.
ಯಾಕಮ್ಮ ಪರಂಗಿ ಹಣ್ಣು ತಾನೇ ಇದು? ತಿಂದ್ರೇನದು? ಏನೋ ಆಯ್ಕಿಲ್ಲ, ಅಜ್ಜಿ ಕೊಡ್ತಿದ್ದು ಕೊಡಮ್ಮ.
ಬೇಡ ಕಣ್ ಪಲ್ಲವಿ, ಇದು ಕಾಯಿ ತಿನ್ಬಾರ್ದು, ನಿಂಗೆ ತಿನ್ನಕ್ಕಾಯ್ಕಿಲ್ಲ.
ನೀನ್ ಮಾತ್ರ ತಿಂತೇದಿ, ನೀನ್ ತಿನ್ಬೋದು, ನಾನ್ ತಿನ್ನಕ್ಕಾಯ್ಕಿಲ್ವಾ? ಹೋಗಮ್ಮ. ಏನೇ ಆದ್ರೂ ನಂಗೆ ಕೊಡ್ತಿದೆ, ನಿನ್ಗೆ ಆದ್ರೂ ನಂಗೆ ಕೊಡ್ತಿದೆ, ಇದ್ ಮಾತ್ರ ಕೊಡಕ್ಕಿಲ್ವಲ್ಲಮ್ಮ, ಯಾಕಮ್ಮ?
ಅಯ್ಯೋ ಹಂಗಲ್ಲ ಕಣವ, ಪಪ್ಪಂಗೆ ಹೇಳ್ತೀನಿ ಹಣ್ಣು ತಕಬಾ ಅಂತ. ಇದು ಕಾಯಿ ತಿನ್ನಕ್ಕಾಯ್ಕಿಲ್ಲ, ಸುಮ್ಮನಿರು.
ಇದೇ ನಮ್ಮ ಕಪ್ಪಗಿರೋದು.
ಅಯ್ಯೋ ಅವೆಲ್ಲ ಕೇಳಬಾರ್ದು, ಹೋಗು ಸುಮ್ಮನೆ ಹೋಗು, ಅಂಗನವಾಡಿಗೆ ಹೋಗು. ಈಗ ಯಾಕೆ ಬಂದಿದ್ದೀನಿ ನೀನು ಇಷ್ಟೊತ್ತಲ್ಲಿ? ಇವತ್ತೊಂದಿನ ಅಲ್ಲೇ ತಿನ್ಕೋಗವ, ನಾನು ಒಬ್ಳೆ ಅಂದ್ಬಿಟ್ಟು ಮಾಡ್ಕೊಳ್ಳಿಲ್ಲ.
ಆಯ್ತು ಕೊಡಮ್ಮ, ಒಂದೇ ಚಿಂತೆ ಕೊಡಮ್ಮ.
ಪಲ್ಲವಿ ಬೇಡ ಅಂದ್ರೆ ಕೇಳಬೇಕು ಮಕ್ಕಳು. ನಾನು ನಿಂಗೆ ಏನಾದರೂ ಕರೆದು ಕರೆದು ಕೊಡ್ತಿದ್ದೆ ತಾನೇ, ಇವಾಗ ಬೇಡ ಅಂತವನಿ ತಾನೇ, ಕೇಳಬೇಕು ಮಕ್ಕಳು ಹೇಳಿದ ಮಾತ.
ಹ್ಮ್ ಆಯ್ತು ಬಿಡು, ಇಷ್ಟೆಲ್ಲ ನೀನೇ ತಿಂದಿಯಾ?
ಹ್ಞೂ. ಆಮೇಲೆ ಪಲ್ಲವಿ, ನಾನು ಇದನ್ನೆಲ್ಲ ತಿಂದೆ ಅಂತ ಯಾರಿಗೂ ಹೇಳ್ಬೇಡ, ಅಜ್ಜಿಗೂ ಹೇಳ್ಬೇಡ, ಪಾಪಂಗೂ ಹೇಳ್ಬೇಡ, ಆಯ್ತಾ? ನಿಂಗೆ ಏನು ಬೇಕು ನಾನು ತಗೊಡ್ತೀನಿ.
ಯಾಕಮ್ಮ?
ಹೇಳ್ದಷ್ಟು ಕೇಳವ, ಯಾರಿಗೂ ಹೇಳ್ಬೇಡ ಆಯ್ತಾ ಪ್ಲೀಸ್?
ಹ್ಞೂ ಆಯ್ತು ಬಿಡು, ಯಾರಿಗೂ ಹೇಳಕ್ಕಿಲ್ಲ. ಸರಿ ಹೋಗೋಣ ನಾನು.
ಹ್ಞೂ ಆಯ್ತಾಯ್ತು ಹೋಗವ. ನಾನು ಹಿಂಗೆ ತಿಂತಿದ್ದೆ ಅಂತ ಯಾರಿಗೂ ಹೇಳ್ಬೇಡ ಆಯ್ತಾ?
ಯಾಕೆ ಹೇಳ್ಬಿಡ್ದು?
ನೋಡು ತಿರ್ಗಾ ಹಂಗೆ ಮಾತಾಡ್ತೀಯಲ್ಲ, ಹೇಳ್ದಷ್ಟು ಕೇಳು. ನನ್ನ ಕಂಡ್ರೆ ನಿಂಗೆ ಇಷ್ಟ ತಾನೇ?
ಹ್ಞೂ ಅಮ್ಮ, ನಿನ್ ಕಂಡ್ರೆ ತುಂಬಾ ಇಷ್ಟ ನಂಗೆ.
ಹ್ಞೂ ಮತ್ತೆ ನಾನು ಹೇಳ್ದಂಗೆ ಕೇಳ್ಬೇಕು ತಾನೇ? ನೀನು ಯಾರಿಗಾರು ಹೇಳಿದ್ರೆ ನಂಗೆ ಬೇಜಾರಾಯ್ತದೆ. ನಂಗೆ ಬೇಜಾರಾಗೋದು ನಿಂಗೆ ಇಷ್ಟನಾ? ನೀನು ನಂಗೆ ಬೇಜಾರು ಮಾಡ್ತೀಯಾ ಹೇಳು?
ಇಲ್ಲ ಅಮ್ಮ. ಸರಿ ಬಿಡು, ಆಯ್ತು, ಹೇಳಕ್ಕಿಲ್ಲ ಆಯ್ತಾ?
ಹ್ಞೂ ಸರಿ ಆಯಿತು, ಹೋಗು.
ಇಲ್ಲೇ ಕುತ್ಕೋತೀನಿ, ತಿನ್ನು.
ನೀನು ಹೋಗವ, ನಾನು ತಿಂತೀನಿ.
ಏ ತಿನ್ನಮ್ಮ, ನನ್ ಕೇಳಕ್ಕಿಲ್ಲ ಕಂತೆ.
ಅಂಗನವಾಡಿಗೆ ಹೋಗ್ದಂಗೆ ಎಲ್ಲ ಬರಬಾರ್ದು, ಹೋಗು ನೀನು. ಆಮೇಲೆ ಬಂದು ಕರ್ಕೊಬರ್ತೀನಿ ಮೂರು ಗಂಟೆಗೆ ಹೋಗು. ನನ್ನ ಮಾತು ಕೇಳಿಯೋ ಇಲ್ವೋ ನೀನು? ಹೇಳ್ತಿ ತಾನೇ?
ಹ್ಞೂ ಕೇಳ್ತೀನಿ.
ಹೋಗು ಹೋಗು ಮತ್ತೆ.
ಹ್ಞೂ ಸರಿ ಆಯ್ತು.
ಅಲ್ಲೇ ಊಟ ಮಾಡು ಆಯ್ತಾ?
ಹ್ಞೂ ಮಾಡ್ತೀನಿ.
ಅಯ್ಯೋ ಈ ತಿನ್ನದ ಮಗ ಬೇರೆ ನೋಡ್ಬಿಡ್ತಲ್ಲ, ಅಮ್ಮಂಗೆ ಹೇಳ್ಬಿಟ್ರೆ ರೋಜಮ್ಮ ಪರಂಗಿ ಹಣ್ಣು ತಿಂತಿತ್ತು ಎಳ್ಳು ತಿಂತಿತ್ತು ಅಂತ ಏನಪ್ಪ ಹೇಳೋದವ್ರಿಗೆ? ಮಗ ಸುಳ್ಳು ಹೇಳದ ಅಂತಾರೆ, ಅವಾಗ ಏನು ಹೇಳೋದವ್ರಿಗೆ? ಅದೇನಾದರೂ ಆಗಲಿ, ಮೊದಲು ತಿಂದು ಖಾಲಿ ಮಾಡ್ಬಿಡೋಣ. ದೇವ್ರೇ ನಿನಗೆ ಗೊತ್ತು ನನಗೆ ಪಲ್ಲವಿ ಒಬ್ಳೇ ಸಾಕು ಅನ್ಕೊಂಡಿದೆ ಅಂತ. ಇವಾಗ ಮತ್ತೆ ಇನ್ನೊಂದು ಮಗು ಕೊಟ್ಟಿದ್ಯಾ, ನನಗಿದು ಬೇಡ ದೇವ್ರೇ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ಮಕ್ಕಳು ಯಾರು ಬೇಡ್ತಾರೋ ಅವ್ರಿಗೆ ಮಕ್ಕಳು ಕೊಡು. ನನಗೆ ಈ ಮಗು ಬೇಡ ಅಂತ ಇದನ್ನೆಲ್ಲ ತಿಂತಿದ್ದೀನಿ, ನೀನೇ ಕಾಪಾಡಪ್ಪ. ತಪ್ಪು ಮಾಡ್ತಿದ್ರೆ ಕ್ಷಮಿಸ್ಬಿಡು, ನಾನು ಮಾಡ್ತಿರೋದು ನನಗೆ ಸರಿ ಅನಿಸ್ತದೆ. ರೋಜಾ ಅಮ್ಮನ, ಅಯ್ಯೋ ಅಮ್ಮ ಬಂದ್ಬಿಟ್ರ, ಇವೆಲ್ಲ ಎತ್ತಿಡ್ಬೇಕು. ಏನು ಮಾಡ್ತಿದ್ಯಾವ? ಅಯ್ಯಯ್ಯೋ ಏನಪ್ಪ ಹೇಳಿ ಇವಾಗ? ಅಯ್ಯೋ ದೇವ್ರೇ, ಏನು ಮಾಡ್ತಿದ್ಯಾವ? ಏನಿದು? ಅಮ್ಮ ಅದು ಪರಂಗಿಕಾಯಿ ಕುಯ್ಕೊಂಡಿದಿ, ಇದೇನು ಏಳು ಮಡಿಕ ಕೂತಿದ್ದಿಲ್ಲ ಯಾಕೆ? ಅಮ್ಮ ಅದು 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 ಏನು ಹೇಳು? ಅದು ಪಲ್ಯ ಮಾಡದ ಅಂತ. ಪಲ್ಯ? ಯಾವ ಪಲ್ಯ? ಅದೇ ಅಮ್ಮ, ಪರಂಗಿಕಾಯಿ ಪಲ್ಯ ಮಾಡದ ಅಂತ ಕುಯ್ತಾ ಇದೆ. ಓ ಪಲ್ಯನೂ ಮಾಡಾರಾ? ಹ್ಞೂ ಮಾಡ್ತಾರೆ ನಮ್ಮ ಕಡೆ, ಚೆನ್ನಾಗಿರ್ತದೆ, ಅದಕ್ಕೆ ಮಾಡದ ಅಂತ. ಹಂಗ ನಾವೇ ಯಾವತ್ತೂ ಮಾಡಿಲ್ಲ, ಕೇಳು ಇಲ್ಲ ಕಣವ, ಮಾಡಾಯ್ತು ನೋಡದ. ನೀವೇನಮ್ಮ ಇಷ್ಟು ಬೇಗ ಬಂದ್ಬಿಟ್ಟೆ? ಅಯ್ಯೋ ಯಾಕೋ ಸುಸ್ತಾಯ್ತು ಕಣವ, ಅದಕ್ಕೆ ಹೆಂಗೆ ಬಂದೆ. ಪರಂಗಿಕಾಯಿ ಜೊತೆ ಉಪ್ಪು ಮಡಿಕೊಂಡಿದಿ ಯಾಕೆ? ಸುಮ್ಮನೆ ಮಡಿಕಂಡೆ. ಪರಂಗಿಕಾಯಿ ಏನೋ ಸರಿ, ಎಳ್ಳು ಎಳ್ಳಕ್ಕೆ ಮಡಿಕೊಂಡಿದಿ? ಅಮ್ಮ ಅದು ಅದು ಇದ್ಯಾಕೆ ಅದು ಇದು ಅಂತಿದಿ? ಒಂಥರ ಇದೆಯಲ್ಲ, ಏನಾಯ್ತು? ಪರಂಗಿಕಾಯಿ ಎಳ್ಳು ಎಲ್ಲ ಮಡಿಕ ಕೂತಿದ್ದಿ. ನನಗೂ ಕಬ್ಬು ತಕ ಬಂದೆ, ಕಬ್ಬನು ತಂದೀನಿ. ಏನ್ ಸಮಾಚಾರ? ಇವೆಲ್ಲ ನೋಡ್ತಿದ್ರೆ ಹ, ರೋಜಾ ಏನ್ ಮಾಡಕ್ ಹೊಂಟಿದ್ಯಾ ಹೇಳು? ಇದೆಲ್ಲ ಯಾಕೆ ಮಡಿಕ ಕೂತಿದ್ದಿ? ತಿನ್ಕಿಂತಿದ್ದಿ ಹಂಗೆ? ಅಮ್ಮ ಅದು ಅಹ್, ಇಲ್ಲ, ನೀನ್ ಮಾತಾಡ್ತಾ ಇದ್ರಲ್ಲೇ ಗೊತ್ತಾಯ್ತದೆ ನೀನ್ ನನ್ನಿಂದ ಏನೋ ಮುಚ್ಚಿಡ್ತಾ ಇದೀಯ ಅಂತ. ಅದೇನು ಅಂತ ಹೇಳು. ಇವೆಲ್ಲ ತಿಂತಾ ಇದ್ಯಾ? ಅದು ಅಮ್ಮ ಗೊತ್ತಾಯ್ತು ಬಿಡು, ಇವೆಲ್ಲ ತಿನ್ನಕ್ ಮಡಿಕೊಂಡಿದ್ಯಾ? ಯಾಕೆ ಇವೆಲ್ಲ ಯಾರು ತಿಂತಾರೆ ಹೇಳು? ನನ್ಗೆ ಯಾಕೋ ನಿನ್ ಮೇಲೆ ಅನುಮಾನ. ಯಾಕಂದ್ರೆ ಎರಡ್ ಸತಿ ವಾಂತಿ ಮಾಡ್ಕೊಂಡಿದ್ದಿ, ಹತ್ತು ಗಂಟೆ ಗಂಟೆ ಮನಿಕೊಂಡಿದ್ದಿ, ಏನೇ ಸುಸ್ತು ಸಂಕಟದಂಗೆ ಕೂತ್ಕೊತಿದ್ದಿ, ಏನು ಕೆಲಸ ಮಾಡಿಕಿಲ್ಲ. ಇವೆಲ್ಲ ನೋಡ್ತಿದ್ರೆ ಅದ್ರಲ್ಲಿ ಇವೆಲ್ಲ ತಿಂತ ಕುಂತಿದ್ದಿ ಯಾಕೆ? ರೋಜಾ ನಿಜ ಹೇಳು, ಹ್ಮ್, ನೀನು ಬಸ್ಗಿಸ್ರಿಯಾ? ಸುಳ್ಳು ಮಾತ್ರ ಹೇಳ್ಬೇಡ, ಹೇಳು. ಬಸ್ರಿಯಾ ನೀನು? ನೀರು ನಿಂತಿದ್ದವ? ಅಮ್ಮ ಅದು ಸುಮ್ಮನೆ ಕೋಪ ಬರ್ಸ್ಬೇಡ ರೋಜಾ, ನಿಜ ಹೇಳು. ಅಮ್ಮ ಅದು ಇನ್ನೂ ನೀರಿಗೊಳಕ್ಕಾಗಿಲ್ಲ, ಅದಕ್ಕೆ ಇವನ್ನೆಲ್ಲ ತಿಂತಿದ್ದೆ ಆಗ್ಲಿ ಅಂತ. ಏನು ಆಗ್ಲಿ ಅಂತವ? ಎಷ್ಟು ದಿನ ಆಯ್ತು? ಒಂದು ತಿಂಗಳ ಮೇಲೆ ಒಂದು ವಾರ ಆಗೈತೆ, ಈ- ಇನ್ನೂ ಆಗಿದ್ದಿಲ್ಲ, ಅದಕ್ಕೆ ತಿಂತಿದ್ದೆ. ಏನು ಅದಕ್ಕೆ ತಿಂತಾ ಇದ್ಯಾ? ಅದಕ್ಕೆ ಇವನ್ನೆಲ್ಲ ತಿಂದಾರ? ಯಾಕೆ ಯಾಕೆ ತಿಂತಿದ್ದಿ? ಆಗಿಲ್ಲ ಅಂತ ಡಾಕ್ಟರ್ ತಕ ಹೋಗ್ದಾನೆಯ? ಇವೆಲ್ಲ ತಿಂತಾ ಇದ್ಯಾ? ಏನಂತ ಬೈಬೇಕು ನಿನಗೆ? ನೀನು ಮಾಡ್ತಾ ಇರೋ ಸರಿಯಾ ರೋಜಾ? ನೀನು ನೀನು ಏನು ಅನ್ಕೊಬಿಟ್ಟಿದಿ? ಈ ಮನೇಲಿ ಯಾರೂ ಇಲ್ವಾ? ಹೇಳೋರು ಕೇಳೋರು ಯಾರು ಇಲ್ವಾ ನಿನಗೆ? ಇಂಥ ಕೆಲಸ ಮಾಡ್ತಿದ್ದಿಲ್ಲ ನೀನು?